ತಿಂಗಳಲ್ಲಿ ಮೂರನೇ ಶುಕ್ರವಾರ ಅಮ್ಮನಿಗೆ ರಾಹುಕಾಲದಲ್ಲಿ ಅಭಿಷೇಕ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ಬಹಳಷ್ಟು ವಿಶೇಷ. ಅಭಿಷೇಕ ಯಾಕಪ್ಪ ನಾವು ಮಾಡಬೇಕು ರಾಹುಕಾಲದಲ್ಲಿ ಅಂತಂದಾಗ, ಭಕ್ತರು ಹರಕೆಯನ್ನು ಕಟ್ಟಿ ಕ್ಷೇತ್ರಕ್ಕೆ ಬಂದು ಹರಕೆಯನ್ನು ಕಟ್ಟಿರ್ತಾರಲ್ಲ, ಅತಿ ವೇಗದಲ್ಲಿ ಅವರ ಸಮಸ್ಯೆಗಳನ್ನು ಪರಿಹಾರ ಮಾಡುತ್ತಾಯಿ ಅಂತೇಳಿ ಸಂಕಲ್ಪ ಮಾಡಿ ರಾಹುಕಾಲದಲ್ಲಿ ಬೆಳಗ್ಗೆ ಶುಕ್ರವಾರ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೆ ಅಮ್ಮನವರಿಗೆ ನಾನಾ ದ್ರವ್ಯಗಳಿಂದ ಮತ್ತು ವಿವಿಧ ವನಸಿರಿಗಳಿಂದ ಅಮ್ಮನವರಿಗೆ ಅಭಿಷೇಕವನ್ನು ಮಾಡಿ, ಅಮ್ಮನವರಿಗೆ ಆ ಪೂಜೆಗಳನ್ನು ಸಲ್ಲಿಸಿ ಸಂಕಲ್ಪ ಮಾಡಿ ಅಭಿಷೇಕ ಮಾಡಿ ಮಹಾರುದ್ರಾಭಿಷೇಕ ಅಂತಂದರೆ ಸಮಸ್ಯೆಗಳನ್ನು ಶೀಘ್ರವಾಗಿ ಪರಿಹಾರ ಮಾಡಕಂದ್ರೆ ಅಭಿಷೇಕವಾಗಿ ಪ್ರಿಯವಾದಂತಳೇ ಮಹಾಕಾಳಿ. ಅಭಿಷೇಕ ಅಮ್ಮನಿಗೆ ಅರ್ಪಣೆ ಮಾಡಿದಾಗ ಖುಷಿ ಆಗುವಂಥದ್ದು, ಸಂತೋಷವಾಗಿರ್ತಾಳೆ ತಾಯಿ. ಅಭಿಷೇಕ ಮಾಡಿ ಆದ ನಂತರ ಅಲಂಕಾರ ಮಾಡಿ ಅಮ್ಮನವರು ಪ್ರಾಕಾರೋತ್ಸವ ಆದಾಗ ಅಮ್ಮನ ಒಂದು ನೋಡುವಂಥದ್ದೇ ನಮ್ಮ ಭಾಗ್ಯ ಅಂತ ಹೇಳ್ಬೋದು. ಯಾಕಂದರೆ ಸೌಂದರ್ಯವಾಗಿ ಕೂತಿರ್ತಾಳೆ ಆ ತಾಯಿ. ಆ ಎಲ್ಲ ದ್ರವ್ಯಗಳಿಂದ ಅಭಿಷೇಕ ಮಾಡುವಾಗ ಒಂದೊಂದು ರೂಪವನ್ನು ತಾಳುವಂಥದ್ದು ಭದ್ರಕಾಳಿ ಸಾನ್ನಿಧ್ಯ ಕ್ಷೇತ್ರದಲ್ಲಿ. ಯಾಕಂದರೆ ಅಮ್ಮನವರು ಒಂದು ಸಾಲಿಗ್ರಾಮ ಅಂತ ನಾವು ಹೇಳುವ, ಸಾಲಿಗ್ರಾಮದಿಂದ ಕೆತ್ತನೆ ಮಾಡಿ ಪ್ರತಿಷ್ಠಾಪನೆ ಮಾಡಿರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು ಅಮ್ಮನವರಿಗೆ. ಹಾಗಾಗಿ ರಾಹುಕಾಲದಲ್ಲಿ ಅಭಿಷೇಕ ಮಾಡಿದಾಗ ನಮ್ಮ ಜೀವನದಲ್ಲಿ ಬರುವಂಥ ಕಷ್ಟ, ಯಾವುದೇ ಸಮಸ್ಯೆ ಆಗಲಿ, ವ್ಯವಹಾರ, ವ್ಯಾಪಾರ, ಉದ್ಯೋಗ, ಮತ್ತೆ ಮಾಟ ಮಂತ್ರಗಳು, ವಾಮಾಚಾರಿಕ, ಮತ್ತೆ ಈಗ ನಮ್ಮ ಯಾವುದೇ ಒಂದು ಕೆಟ್ಟ ದೃಷ್ಟಿಗಳು ಬೀಳ್ತಿದ್ದಂಗೆ ನೋಡ್ಕೊಳ್ಳುವಂಥದ್ದು ಇರ್ತದೆ. ಮತ್ತೆ ಈ ನಾವೇನಾಗ್ತದೆ, ಒಂದು ಸಂಸಾರ ನಡ್ಸ್ಕೊಂಡು ಹೋಗ್ತಾ ಇರ್ತೀವಿ, ಕಷ್ಟ ಬಿದ್ದು ಏನೋ ಒಂದು ಜೀವನ ಮಾಡಿ ಒಂದು ಕಾರ್ಗಿರ್ ತಗೊಂಡು ಮನೆ ಕಟ್ಕೊಂಡು ಏನೋ ಒಂದು ಈ ನಾಲ್ಕು ಜನಕ್ಕೆ ಬಾಯಿಗೆ ಬೀಳ್ತಿದ್ದ.